ಗುಡ್ ಮಾರ್ನಿಂಗ್. ನೋಡ್ರಿ, ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿವಿ. ಎಲ್ಲ ಬಂದೀವಿ ಅಂತಂದ್ರೆ ತವ್ರ ಮನೆಗೆ ಬಂದೀವಿ. ಮದುವೆ ಐತೆ ನೋಡ್ರಿ, ನಮ್ಮ ಚಿಕ್ಕಮ್ಮರ ಮಗಳದು ಮದುವೆಗೆ ಬಂದೀವಿ ನೋಡ್ರಿ. ಫಸ್ಟ್ ಟೈಮ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮದುವೆ ವಿಶೇಷತೆ ಏನೇನೈತೆ ಅನ್ನೋದನ್ನ ಕಂಟಿನ್ಯೂ ಮಾಡ್ತೀನಿ. ಬರ್ರಿ, ನೀವು ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ.
ನೋಡ್ರಿ, ಇವತ್ತು ನಾವು ಫಂಕ್ಷನ್ಗೆ ಬಂದೀವಿ. ಎಲ್ಲಿ ಬಂದೀವಿ ಅಂತಂದ್ರೆ ನಮ್ಮ ಕಾಕಾರ ಮಕ್ಕಳದ ಮದುವೆ ಐತಿ ನೋಡ್ರಿ, ಸಹನಾ ಪ್ರಿಯಾಂಕಾ ಅಂಥೇಳಿ. ಇಲ್ಲಿ ಬಸವೇಶ್ವರ ದೇವಸ್ಥಾನಕ್ಕೆ ಬಂದೀವಿ ನೋಡ್ರಿ, ನಮ್ಮ ಬಸವನ ಬಾಗೇವಾಡಿ ತವ್ರ ಮನೆಗೆ. ಸಂಜೆ ಬರೋದೇ 6 ಗಂಟೆ ಆಯಿತು. ಈಗ ಇಲ್ಲಿ ಎದುರುಗೊಳ್ಳುವ ಕಾರ್ಯಕ್ರಮ ನಡೆದೈತಿ. ಸೊ ಹೀಗಾಗಿ ಡೈರೆಕ್ಟಾಗಿ ಗುಡಿಗೆ ಬಂದೀವಿ. ನೋಡ್ರಿ, ಬಸವೇಶ್ವರ ದೇವಸ್ಥಾನದಲ್ಲಿ ಎದುರುಗೊಳ್ಳುವ ಕಾರ್ಯಕ್ರಮ ಮುಕ್ತಾಯವಾಯಿತು. ಯಾಕಂದರೆ ಫಸ್ಟಿಗೆ ಬೀಗರು ಬಂದ ತಕ್ಷಣ ಎದುರುಗೊಳ್ಳುವ ಕಾರ್ಯಕ್ರಮ ಮಾಡ್ತೀವಿ. ಉತ್ತರ ಕರ್ನಾಟಕ ಸೈಡು ಮೊದಲು ಅವ್ರಿಗೆ ಎದುರುಗೊಳ್ಳುವ ಕಾರ್ಯಕ್ರಮ ಆಗ್ತದೆ. ನಂತರ ಅವರಿಗೆ ಸಕ್ಕರೆ ಕೊಟ್ಟು, ನೀರು ಕೊಟ್ಟು, ಆ ಮುಖಾಂತರ ಮುಂದಿನ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ನೋಡ್ರಿ, ಈಗ ಸಭಾಭವನಕ್ಕೆ ಬಂದ್ವಿ. ಅಲ್ಲಿಂದ ಬಸವೇಶ್ವರ ದೇವಸ್ಥಾನದಿಂದ ಮದುಮಕ್ಕಳ ಜೊತೆ ಮೆರವಣಿಗೆ ಮಾಡ್ತಾ ಈಗ ಸಭಾಭವನಕ್ಕೆ ಎಂಟ್ರಿ ಆದರು ನೋಡ್ರಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಉಡಿ ತುಂಬುವ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತೈತಿ. ಬರ್ರಿ ನೋಡೋಣ. ನೋಡ್ರಿ, ಈಗ ಎಷ್ಟು ಜನ ಬಂದಾರು. ಇದು ನೈಟ್ ಫಂಕ್ಷನ್ ಇದು. ಈಗ ಉಡಿ ತುಂಬುವ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತೈತಿ. ಮೊದಲು ಶಶಿ ಉಯ್ತಾರೆ ನೋಡ್ರಿ. ನೋಡ್ರಿ, ಇಲ್ಲಿ 5 ಜನ ಕೂಡಿರ್ತೀವಿ. ಇಲ್ಲೆಲ್ಲ ನಮ್ಮ ಚಿಕ್ಕಮ್ಮರು, ಅಂಟಿಯರು ಎಲ್ಲರೂ ಸೇರ್ಕೇರಿ ಶಶಿ ಉಯ್ಯೋ ಕಾರ್ಯಕ್ರಮ ಐತಿ ನೋಡ್ರಿ. ಇಬ್ರದ್ದು ಮದುವೆ ಇದು, ಸಿಸ್ಟರ್ಸ್ದು ಇಬ್ರದ್ದು ಮದುವೆ ಐತಿ. ಯಾಕಂದರೆ ಎರಡು ಊರಿನ ಬೀಗರು ಬರ್ತಾರೆ, ಲೋಕಲು ಜನ ಭಾಳ ಆಗ್ತಾರೆ ನೋಡ್ರಿ. ಇದು ಸಂಜೆ ಕಾರ್ಯಕ್ರಮ, ಉಡಿ ತುಂಬುವ ಕಾರ್ಯಕ್ರಮ ನೋಡ್ರಿ. ಮೊದಲು ಶಶಿ ಕಂಬಳಿ ಹಾಸಿ, ಆಮೇಲೆ ಶಶಿ ಒಯ್ದು ಮದುಮಕ್ಕಳನ್ನ ಕೂರಿಸಿ ಉಡಿ ತುಂಬ್ತಾರೆ ನೋಡ್ರಿ. ತುಂಬ ಅದ್ಭುತವಾಗಿರ್ತದೆ ನೋಡೋದಕ್ಕೆ, ಚೆನ್ನಾಗಿರ್ತೈತಿ. ನಮ್ಮ ಉತ್ತರ ಕರ್ನಾಟಕ ಸೈಡು ಯಾವ ಥರ ಉಡಿ ತುಂಬ್ತಾರೆ ಮದುಮಕ್ಕಳಿಗೆ ಅಂಥೇಳಿ ನೀವು ವೀಕ್ಷಣೆ ಮಾಡ್ತಾ ಹೋಗ್ರಿ, ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ.
ಏ ಕರ್ಸು.
ನೋಡ್ರಿ, ಕಾರ್ಯಕ್ರಮ ಸ್ಟಾರ್ಟ್ ಆಗೈತಿ. ಈಗ ಉಡಿ ತುಂಬುವ ಕಾರ್ಯಕ್ರಮ ಮುಗೀತು. ಈಗ ನವ ಜೋಡಿಗಳಿಗೆ ತಾಳಿ ಪೋಣಿಸುವ ಕಾರ್ಯಕ್ರಮ ಇಟ್ಟಾರ ನೋಡ್ರಿ. 5 ಮುತ್ತುಗಳ ಹಾಕಬೇಕು ಅಂದ್ರೆ 5 ಕರಮನೆ ಪೋಣಿಸ್ಬೇಕು. ಅವ್ರ 5 ಮನೆ, ಅವ್ರ 5 ಕರಮನೆ, ಇವ್ರ 5 ಕರಮನೆ ಪೋಣಿಸ್ಬೇಕು ನೋಡ್ರಿ. ಈಗ ಪೋಣಿಸ್ಲಿಕತ್ತಾರ. ಮತ್ತು ಹಾಗೆ ಇಲ್ಲಿ ಬಂದಂಥ ಗೆಸ್ಟ್ಗಳಿಗೆ ಇಲ್ಲಿ ಭೋಜನದ ವ್ಯವಸ್ಥೆ ಸಹ ಮಾಡ್ಯಾರ ನೋಡ್ರಿ. ನೋಡ್ರಿ, ಬಸವೇಶ್ವರ ದೇವಸ್ಥಾನದಲ್ಲಿ ಕಲ್ಯಾಣ ಮಂಟಪದಲ್ಲಿ ಮಾಂಗಲ್ಯ ಧಾರಣ ನಡೀತಾ ಇದೆ. ನೋಡ್ರಿ, ಅಲ್ಲೆಲ್ಲ ಮಾಂಗಲ್ಯ ಧಾರಣ ಆಯಿತು. ಈಗ ವಧುವರರು ರೆಡಿಯಾಗಿ ಬರ್ಲಿಕತ್ತಾರ ನೋಡ್ರಿ. ಇವತ್ತು ನಮ್ಮ ಚಿಕ್ಕಮ್ಮರ ಮಕ್ಕಳ ಮದುವೆಗೆ ಬಂದೇವಿ. ಇಬ್ಬರದೈತೆ ನೋಡ್ರಿ, ಅವರ ಮಕ್ಕಳದು ಸಹನಾ ಅಂಥೇಳಿ ಬ್ಯಾನರ್ ತುಂಬ ಚೆನ್ನಾಗಿ ಹಾಕ್ಯಾರ. ಎಂಟ್ರನ್ಸ್ ಇದು ನೋಡ್ರಿ. ನಮ್ಮ ಅಜ್ಜ ಅಜ್ಜಿ ಅವ್ರ ಫೋಟೋಸದ ಇಲ್ಲೆಲ್ಲ ಹಾಕ್ಯಾರ. ನೋಡ್ರಿ, ಈಗ ನಾವು ಸಭಾಭವನದಾಗೆ ಬಂದ್ವಿ. ಎದುರುಗಡೆ ಬಸವೇಶ್ವರ ಮೂರ್ತಿ ಇದೆ. ನಮಸ್ಕಾರ ಮಾಡ್ಕೊಂಡು ಒಳಗಡೆ ಎಂಟ್ರೆನ್ಸ್ ಆದ್ವಿ. ತುಂಬ ಚೆನ್ನಾಗಿ ಹಾಕ್ಯಾರ ನೋಡ್ರಿ ಬ್ಯಾನರ್ಸ್. ಸಹನಾ ಪ್ರಿಯಾಂಕಂದು ತುಂಬ ಚೆನ್ನಾಗೈತಿ ಬ್ಯಾನರ್ಸು. ಹಾಗೆ ಅಜ್ಜ ಅಜ್ಜಿದು ಹಾಕ್ಯಾರು. ಬರ್ರಿ, ಈಗ ನಾಷ್ಟಕ್ಕೆ ಹೋಗೋಣ. ಕೆಳಗಡೆ ನಾಷ್ಟದ ವ್ಯವಸ್ಥೆ ಮಾಡ್ಯಾರ ನೋಡ್ರಿ. ಈಗ ನಾಷ್ಟಕ್ಕೆ ಬಂದೀವಿ. ಬೆಳಗ್ಗೆ ನೋಡ್ರಿ ಉಪ್ಪಿಟ್ಟು ಶಿರಾ ನಾಷ್ಟದ ವ್ಯವಸ್ಥೆ ಮಾಡ್ಯಾರ. ಇಲ್ಲೆಲ್ಲ ನಮ್ಮ ಫ್ಯಾಮ್ಲಿ ಜೊತೆ ನಾವು ಇಲ್ಲಿ ನಾಷ್ಟ ಮಾಡ್ಲಿಕತ್ತೀವಿ. ಮದುವೆ ಅಂತೂ ತುಂಬ ಗ್ರ್ಯಾಂಡಾಗಿ ಇಟ್ಕೊಂಡಾರ ನೋಡ್ರಿ. ಇಬ್ಬರದ್ದು ಐತಿ ನೋಡ್ರಿ ಸಿಸ್ಟರ್ಸ್ದು ಮದುವೆ. ತುಂಬ ಚೆನ್ನಾಗಿ ಅದ್ಭುತವಾಗೈತಿ. ಹಾಗೆ ನೋಡ್ರಿ, ನಮ್ಮ ಫ್ಯಾಮ್ಲಿ ಎಲ್ಲರೂ ಈಗ ನಮ್ಮ ಸಿಸ್ಟರ್ ಮಗಳು ಬಂದರು, ಅವರು ಎಲ್ಲರೂ ಸೇರಿ ಇಲ್ಲಿ ನಾಷ್ಟ ಮಾಡಿಕೊಂಡು ಮತ್ತೆ ಮೇಲೆ ಇಲ್ಲಿ ಸ್ಟೇಜ್ ಹತ್ರ ಬಂದ್ವಿ ನೋಡ್ರಿ ನಾವು. ಡೆಕೋರೇಷನ್ ಅದು ತುಂಬ ಚೆನ್ನಾಗಿ ಮಾಡ್ಯಾರ. ಫುಲ್ ನೋಡ್ರಿ ಎಷ್ಟು ದೊಡ್ಡದಾಗೈತಿ ಸ್ಟೇಜು, ತುಂಬ ಅದ್ಭುತವಾಗೈತಿ ನೋಡ್ರಿ. ಹಾಗೆ ಇಲ್ಲಿ ಸಿಂಗರ್ಸ್ ಸಹ ಬಂದಾರ, ಆರ್ಟಿಸ್ಟ್ಗಳು ಬಂದಾರ ನೋಡ್ರಿ ಹಾಡು ಹಾಡ್ಲಿಕ್ಕೆ. ಸೈಡಿಗೆ ತುಂಬ ಚೆನ್ನಾಗಿ ಹಾಡ್ತಾರೆ ಅವರು. ಹಾಗೆ ನೋಡ್ರಿ, ಇಲ್ಲಿ ನಮ್ಮ ತಾಯಿಯವರಾಯ್ತು, ಫ್ಯಾಮ್ಲಿ ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಗೆಸ್ಟ್ಗಳು ಬರ್ಲಿಕತ್ತಾರ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಕ್ಷತಾರೋಹಣ ಆಗ್ತೈತೆ ನೋಡ್ರಿ. ಇನ್ನು ಮದುಮಕ್ಕಳು ಬರ್ತಾರೆ. ನೋಡ್ರಿ, ಈಗ ಸ್ಟೇಜ್ ಮೇಲೆ ಬ್ರದರ್ಸು ಹಾಡು ಹಾಡ್ಲಿಕತ್ತಾರ, ಆರ್ಟಿಸ್ಟ್ಗಳು ಕರ್ಸ್ಯಾರ ನೋಡ್ರಿ. ತುಂಬ ಅದ್ಭುತವಾಗಿ ಹಾಡ್ತಾರೆ. ಈಗೊಮ್ಮೆ ನಾನು ಗಣೇಶ ಹಬ್ಬಕ್ಕೆ ಬಾಗೇವಾಡಿಗೆ ಬಂದಾಗ ಇದೇ ಬ್ರದರ್ಸು ಬಂದಿದ್ದರು ಹಾಡೋದಕ್ಕೆ. ತುಂಬ ಚೆನ್ನಾಗಿ ಹಾಡ್ತಾರೆ ಅವರು. ಅವರು ಇಬ್ಬರು ಬ್ರದರ್ಸ್ ನೋಡ್ರಿ, ತುಂಬ ಕಾಂಬಿನೇಷನ್ ಚೆನ್ನಾಗಿ ಹಾಡ್ತಾರೆ. ಆಲ್ಮೋಸ್ಟ್ ಆಲ್ ಎಲ್ಲ ಗೆಸ್ಟ್ಗಳು ಬಂದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಧುವರರು ಸ್ಟೇಜ್ ಮೇಲೆ ಬರ್ತಾರೆ ನೋಡ್ರಿ. ಹಾಗೆ ನೋಡ್ರಿ, ಅವ್ರದ್ದು ಅರಿಶಿನ ಶಾಸ್ತ್ರ ಆಯಿತು, ಮಾಂಗಲ್ಯ ಧಾರಣ ಮಾಡೋದು ಎಲ್ಲ ವಿಡಿಯೋನ ತುಂಬ ಚೆನ್ನಾಗಿ ಪ್ಲೇ ಆಗ್ಲಿಕತ್ತಾವು. ಬಂದ್ರು ನೋಡ್ರಿ ಮದುಮಕ್ಕಳು ಸ್ಟೇಜ್ ಮೇಲೆ ಬಂದರು. ಅಂದರೆ ಕೆಲವೊಂದು ಇಲ್ಲಿ ಮ್ಯೂಸಿಕ್ ಆ್ಯಡ್ ಆಗೈತಿ, ಹಾಗಾಗಿ ನಾನು ಇಲ್ಲಿ ಮಾತಾಡಬೇಕಾಯ್ತು. ನೋಡ್ರಿ, ಮದುಮಕ್ಕಳು ಎಂಟ್ರೆನ್ಸ್ ಆದರೂ ತುಂಬ ಅದ್ಭುತವಾಗೈತಿ ಜೋಡಿಗಳು. Wish you happy married life Sahana ಮತ್ತು ಹಾಗೆ ಪ್ರಿಯಾಂಕಾ. ನೀವು ಸಹ ಯಾರೆಲ್ಲ ನೋಡ್ಲಿಕ್ಕತ್ತೀರಿ ಈ ನವವಧುವರರಿಗೆ ವಿಶ್ ಮಾಡಿರಿ. ಹಾಗೆ ಈ ದಾಂಪತ್ಯ ಜೀವನ ಅವರಿಗೆ ಚೆನ್ನಾಗಿರಲಿ, 100 ವರ್ಷ ಚೆನ್ನಾಗಿರಲಿ ಅಂಥೇಳಿ ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಅವರಿಗೆ ಸಿಗಲಿ ಅಂಥೇಳಿ ನಾನು ಸಹ ನಿಮ್ಮಲ್ಲಿ ಕೇಳ್ಕೊತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಒಳಗೆ ಹಾಕ್ರಿ. Wish you happy married life ಅಂತ ನೀವು ವಿಶ್ ಮಾಡಿರಿ. ನೋಡಿರಿ, ಸ್ಟೇಜ್ ಮೇಲೆ ಬಂದಾಯಿತು. ಹಾಗೆ ನೋಡಿರಿ, ಇಲ್ಲಿ ಮಾಂಗಲ್ಯ ಧಾರಣ ಆಗೈತಿ, ಹಾಗೆ ಅಕ್ಷತೆಗಳು ಸಹ ಬಿದ್ದು ನೋಡಿರಿ. ಯಾಕಂತಂದರೆ ವಿಡಿಯೋನ ದೂರಿಂದ ಮಾಡಿದೆ ಅಷ್ಟು ಕ್ಲಿಯರಾಗಿ ಕಾಣಿಸ್ಲಿ ಹೊರತು ನೋಡಿರಿ. ಹಾಗೆ ನೋಡ್ರಿ, ಇಲ್ಲಿ ಕೆಳಗಡೆ ಊಟಕ್ಕೆ ಬಂದೀವಿ. ಯಾಕಂದ್ರೆ ಸ್ಟೇಜ್ ಮೇಲೆ ಜನ ಭಾಳ ಇದ್ದಾರೆ. ಸಹನಾಗೆ ಪ್ರಿಯಾಂಕಾಗೆ ವಿಶ್ ಮಾಡೋದಕ್ಕೆ ಹೋಗ್ಬೇಕಂದ್ವಿ. ಮೊದಲು ಊಟ ಮಾಡಿ ನಂತರ ವಿಶ್ ಮಾಡೋದಕ್ಕೆ ಹೋಗ್ಬೇಕಂತ ಕೆಳಗಡೆ ಬಂದ್ವಿ. ಊಟ ಅಂತೂ ಅದ್ಭುತವಾಗಿ ಮಾಡ್ಸ್ಯಾರ. ಜನ ಭಾಳ ನೋಡ್ರಿ, ಎರಡು ಕಡೆ ಬೀಗರು, ಹೀಗಾಗಿ ಜನ ಭಾಳ. ನೋಡ್ರಿ, ಊಟ ಮಾಡಿಕೊಂಡು ಮತ್ತು ವಾಪಸ್ ಸ್ಟೇಜ್ ಕಡೆ ಬಂದ್ವಿ. ನೋಡ್ರಿ, Pranavi ಡಾನ್ಸ್ ಮಾಡ್ಲಿಕ್ಕತ್ತಾರ, ಬ್ರದರ್ ತುಂಬ ಚೆನ್ನಾಗಿ ಹಾಡು ಹಾಡ್ಲಿಕ್ಕತ್ತಾರ. ಫಸ್ಟಿಗೆ ಮದುಮಕ್ಳು ಬರೋಣ ಒಂದು ಮದುವೆ ಸಾಂಗ್ ಹಾಡಿದರು, ತುಂಬ ಚೆನ್ನಾಗಿ ಹಾಡಿದರು ನೋಡ್ರಿ ಅವರು ಸಹ. ನೋಡ್ರಿ, ನಾವು ಸ್ಟೇಜ್ ಮ್ಯಾಗ ಬಂದೀವಿ ಇಲ್ಲಿ ವಿಶ್ ಮಾಡೋದಕ್ಕೆ ಪ್ರಿಯಾಂಕಾ ಅವರಿಗೆ ಹಾಗೂ ಅವ್ರ ಹಸ್ಬೆಂಡ್ಗೆ, ನಂತರ ಸಹನಾ ಅವ್ರು ಎಲ್ರಿಗೂ ವಿಶ್ ಮಾಡೋದಕ್ಕೆ ಸ್ಟೇಜ್ ಮ್ಯಾಗ ಬಂದೀವಿ ನೋಡ್ರಿ. ನಮ್ಮ ಫ್ಯಾಮ್ಲಿ ಎಲ್ಲರೂ ಬಂದೀವಿ, ನಮ್ಮ ಬ್ರದರ್, ದೊಡ್ಡ ಬ್ರದರ್, ಸಣ್ಣ ಬ್ರದರ್, ನಮ್ಮ ಫ್ಯಾಮ್ಲಿ ಎಲ್ಲರೂ ಒಟ್ಟಿಗೆ ಬಂದು ನಮ್ಮ ತಾಯಿಯವರು ಮಧ್ಯೆ ಕುಳ್ತಾರೆ ನೋಡ್ರಿ. ಎಲ್ಲರೂ ಸೇರಿ ಬಂದು ವಿಶ್ ಮಾಡೋದಕ್ಕೆ ಬಂದೀವಿ. ಭಾಳ ಖುಷಿ ಆಯ್ತು ಇವತ್ತು ಮದ್ವೆ ಒಳಗೆ ಭಾಗಿಯಾಗಿದ್ದ ಕ್ಷಣ ನನಗಂತೂ ಭಾಳ ಖುಷಿಯಾದ ಕ್ಷಣ ಅನ್ಬೋದು. ನಿಮಗೂ ಸಹ ಖುಷಿ ಆಗ್ಯದಂತ ಅಂದ್ಕೊಂಡಿನಿ. Once again wish you happy married life Priyanka with Sahana. ನಿಮ್ಮ ದಾಂಪತ್ಯ ಜೀವನ ಹೀಗೆ ಸುಖಕರವಾಗಿರಲಿ, 100 ವರ್ಷ ಸಂತೋಷದಿಂದ ನಗುನಗುತ್ತಾ ಬಾಳಿ ಅಂಥೇಳಿ ನಾನು ಶುಭ ಹಾರೈಸ್ತೀನಿ. ನೀವು ಸಹ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಒನ್ಸ್ ಅಗೇನ್ ನೀವು ವಿಶ್ ಮಾಡಿರಿ, ನವ ಜೋಡಿಗಳಿಗೆ ವಿಶ್ ಮಾಡಿರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ನೋಡಿರಿ. ಹಾಗೆ ನೋಡಿರಿ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗ್ಯದಂತ ಅಂದ್ಕೊಂಡಿನಿ. ನಮ್ಮ ಮನೆಯ ವಿಡಿಯೋ ಇದು, ಸ್ಪೆಷಲ್ ವಿಡಿಯೋ, ಮದುವೆ ವಿಡಿಯೋ. ನಿಮಗೆ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ. ಫಸ್ಟ್ ಟೈಮ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಈ ಉತ್ತರ ಕರ್ನಾಟಕದ ಕನ್ನಡತಿಗೆ ನೀವು ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ಇಲ್ಲಿವರೆಗೂ ಸಪೋರ್ಟ್ ಮಾಡಿರಿ, ಮಾಡ್ತಾ ಇರ್ತೀರಿ ಅನ್ನೋ ಹೋಪ್ಸ್ ನನಗೈತಿ. ಓಕೆ, ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye.